ಮಾಧ್ಯಮದ ಮಿತ್ರರೇ, ನಮ್ಮ ದಾಸರಳ್ಳಿ ಗಣೇಶೋತ್ಸವ ಸಮಿತಿಯ ಎಲ್ಲ ಸದಸ್ಯರೇ, ಸುಮಾರು 9 ವರ್ಷಗಳಿಂದ ದಾಸರಳ್ಳಿಯಲ್ಲಿ ಸಾಮೂಹಿಕ ಗಣೇಶೋತ್ಸವ ಕಾರ್ಯಕ್ರಮ ನಡೆಸ್ತಾ ಇದ್ದೀವಿ. ಮೊದಲಿಗೆ ಪೈಪ್ಲೈನಿಂದ ಪ್ರಾರಂಭ ಮಾಡಿ 3 ವರ್ಷಗಳಿಂದ ಈ ಮೈದಾನದಲ್ಲಿ ಬೃಹತ್ತಾದಂಥ ಗಣೇಶನ ತಂದು 12ನೇ ತಾರೀಕು ಬೆಳಗ್ಗೆ ಶುಕ್ರವಾರ 9 ಗಂಟೆಗೆ ವಿಧಿವಿಧಾನಗಳ ಪ್ರಕಾರ ಶಾಸ್ತ್ರೋಕ್ತವಾಗಿ ಪೂಜೆ ಮಾಡೋ ಮೂಲಕ ಗಣೇಶೋತ್ಸವಕ್ಕೆ ಚಾಲನೆ ಕೊಡ್ತೀವಿ. ಆ ಶುಕ್ರವಾರ 10:30 ನಂತರ ಈ ಕ್ಷೇತ್ರದ ಮಹಿಳೆಯರು ಅವರು ಭಜನೆ ಕಾರ್ಯಕ್ರಮ, ಬೇರೆ ಬೇರೆ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಇಡೀ ದಿವಸ ಈ ಕ್ಷೇತ್ರದ ಮಹಿಳೆಯರು ಹಮ್ಮಿಕೊಂಡಿದ್ದಾರೆ. ಅದಕ್ಕೆ ಸೂರಜ್ ಫೌಂಡೇಶನ್ ಸಂಸ್ಥಾಪಕ ಅಂತ ಶ್ರೀಮತಿ ಸುಜಾತಾ ಮುನ್ರಾಜ್ರವರು ಆ ಜವಾಬ್ದಾರಿನ ತಗೊಂಡಿದ್ದಾರೆ. ಎರಡನೇ ದಿವಸ ಬೆಳಗ್ಗೆಯಿಂದ ಒಂದಷ್ಟು ರಂಗೋಲಿ ಕಾಂಪಿಟೇಷನ್ನು ಅದೆಲ್ಲ ಕಾರ್ಯಕ್ರಮ ಮಾಡಿ ಸಂಜೆ ಈ ಕರ್ನಾಟಕ ರಾಜ್ಯದ ಖ್ಯಾತ ಗಾಯಕರಾದಂಥ ವಿಜಯ್ ಪ್ರಕಾಶ್ ಅವರು, ಅನುರಾಧ ಭಟ್ ಅವರು, ಅವ್ರ ತಂಡ ಬರ್ತಾರೆ. ಸಂಜೆ 6:30ರಿಂದ ರಾತ್ರಿ 10:30ವರೆಗೂ ಅವರ ಕಾರ್ಯಕ್ರಮ ಇರುತ್ತೆ. ಅದೊಂದು ಅಭೂತಪೂರ್ವವಾದಂಥ ಕಾರ್ಯಕ್ರಮ. ಸಾವಿರಾರು ಜನಸಂಖ್ಯೆ ಅವರ ಅಭಿಮಾನಿಗಳು ಬೆಂಗಳೂರಿನ ಮೂಲೆ ಮೂಲೆಯಿಂದ ಅವತ್ತು ಇಲ್ಲಿ ಬಂದು ಭಾಗವಹಿಸ್ತಾರೆ. 14ನೇ ತಾರೀಕು ಬೆಳಗ್ಗೆ ಮತ್ತೆ ಪೂಜೆ ಮುಗಿಸಿ ಮಧ್ಯಾಹ್ನ 3 ಗಂಟೆಗೆ ಇಲ್ಲಿಂದ ಮೆರವಣಿಗೆ ಹೊರಡ್ತೇವೆ. ಒಟ್ಟು ಈಗ ನಿಗದಿಯಾದಂತೆ 51 ಗಣೇಶನಗಳು ನಮ್ಮ ದೊಡ್ಡ ಗಣೇಶ ಸೇರಿ ದೊಡ್ಡ ಗಣೇಶನ ಹಿಂಭಾಗದಲ್ಲಿ ಸುಮಾರು 50 ಗಣೇಶಗಳು ಮೆರವಣಿಗೆಯಲ್ಲಿ ಹೊರಡ್ತೇವೆ. ಕೇರಳದಿಂದ, ಬೆಳಗಾಮಿಂದ ಅನೇಕ ನೃತ್ಯ ತಂಡಗಳನ್ನ, ತಮಟೆ ವಾದ್ಯಗಳನ್ನ ಎಲ್ಲ ತಂದಿದ್ದೇವೆ. ಕರ್ನಾಟಕ ರಾಜ್ಯ ಸರ್ಕಾರ ಈ ಬಾರಿ DJ ನಿಷೇಧ ಮಾಡಿದ್ದಾರೆ. ಯಾವ ವರ್ಷವೂ ಇರಲಿಲ್ಲ. ಹಿಂದೂ ಧಾರ್ಮಿಕ ಆಚರಣೆಗಳಿಗೆ DJ ನಿಷೇಧ ಎಂದೂ ಮಾಡಿರಲಿಲ್ಲ. ಏನೋ ವರ್ಷಕ್ಕೊಮ್ಮೆ ಗಣೇಶನ ಉತ್ಸವ ಅದ್ಧೂರಿಯಾಗಿ ದೇಶದ ಮೂಲೆ ಮೂಲೆಯಲ್ಲಿ, ರಾಜ್ಯದ ಮೂಲೆ ಮೂಲೆಯಲ್ಲೂ ಮಾಡ್ತಾಯಿದ್ರು. ನಾವು ಬೆಳಗಾಮಲ್ಲಿ, ಹುಬ್ಬಳ್ಳಿಯಲ್ಲಿ, ಚಿತ್ರದುರ್ಗದಲ್ಲಿ ಲಕ್ಷಾಂತರ ಜನ ಸೇರಿ ಆಚರಣೆ ಮಾಡುವಂಥ ಪದ್ಧತಿ ಇದೆ. ನಾವು ಕೂಡ ಶಾಂತಿ ರೀತಿಯಾಗಿ ಭಾಳ ಸಂಯಮದಿಂದ ನಮ್ಮ ಮುಖಂಡರು, ಕಾರ್ಯಕರ್ತರು ಜವಾಬ್ದಾರಿ ತಗೊಂಡು ಎಲ್ಲರೂ ಪೊಲೀಸ್ನವ್ರಿಗಿಂತ ಹೆಚ್ಚಿನ ಆಸಕ್ತಿ ವಹಿಸಿ ಈ ಕಾರ್ಯಕ್ರಮನ ಯಶಸ್ವಿ ಮಾಡಿಕೊಟ್ಟಿದ್ದಾರೆ 9 ವರ್ಷಗಳು. ಈ ವರ್ಷವೂ ಕೂಡ ಅದೇ ರೀತಿ ಯಶಸ್ವಿ ಮಾಡಿಕೊಡ್ಬೇಕು. ಆಮೇಲೆ ಎಲ್ಲ ನಾಗರಿಕರು, ದಾಸರಳ್ಳಿಯ ಎಲ್ಲ ನಾಗರಿಕರು ಪಕ್ಷ ಭೇದ ಮರೆತು ಈ ಒಂದು ಗಣೇಶೋತ್ಸವದಲ್ಲಿ ಭಾಗವಹಿಸಬೇಕು ಅಂತ ನಾನು ನಿಮ್ಮ ಮೂಲಕ ನನ್ನ ಕ್ಷೇತ್ರದ ಜನತೆಗೆ ವಿನಂತಿ ಮಾಡ್ತೀನಿ.
ಅನೇಕ ಹಿಂದೂ ಸಂಸ್ಕೃತಿಯಲ್ಲಿ ನಾವು ಅನೇಕ ಹಬ್ಬಗಳನ್ನ ಆಚರಣೆ ಮಾಡ್ತೀವಿ. ಗಣೇಶ ಹಬ್ಬ ಮನೆಯಲ್ಲಿ ಆಚರಣೆ ಮಾಡಿದ್ರು ಕೂಡ ತದಾದ ನಂತರ ಆ ಬಡಾವಣೆಯವರು, ಆ ರಸ್ತೆಯವರು, ಆ ಊರಿನವರು, ಗ್ರಾಮದವರೆಲ್ಲ ಸೇರಿ ಒಂದು ಗಣೇಶ ಮೂರ್ತಿನ ತಂದು ಪ್ರತಿಷ್ಠಾಪನೆ ಮಾಡಿ ವಿಸರ್ಜನೆ ಮಾಡುವಂಥ ಪದ್ಧತಿ ಸ್ವತಂತ್ರ ಪೂರ್ವದಿಂದ ಬಂದಿದೆ. ಈ ಸಾರಿ 10ನೇ ವರ್ಷ ಆಗಿದ್ದರಿಂದ ಹೋದ ಸಾರಿ ನಾವು ರಘು ದೀಕ್ಷಿತನ ಕರೆಸಿದ್ವಿ. ಕೇವಲ 10 ಹಾಡು ಹಾಡಿದ್ದವರು, ಆದರೆ ಜನ ತುಂಬಿ ತುಳುಕಿತ್ತು. ಈ ಸಾರಿ ವಿಜಯ್ ಪ್ರಕಾಶ್ ಅವರು, ಅನುರಾಧ ಭಟ್ ಅವರು, ಅವ್ರ ತಂಡ ಎಲ್ಲ ಒಟ್ಟಿಗೆ ಬರ್ತಾ ಇದ್ದಾರೆ. ಅವರು ಒಂದು ಕರೆ ಕೊಟ್ಟಿದ್ದಾರೆ, ನಾನು ಬರ್ತಾ ಇದ್ದೀನಿ, ನೀವು ಬನ್ನಿ ಅಂತೇಳಿ. ಹಾಗಾಗಿ ಇದೊಂದು ಅಭೂತಪೂರ್ವವಾದಂಥ ಕಾರ್ಯಕ್ರಮ. ನಾವು ಪ್ರೀತಿಯಿಂದ ಈ ಕ್ಷೇತ್ರದ ಕೆಲವು ಮುಖಂಡರನ್ನ ಸಂಪರ್ಕ ಮಾಡಿ ಅವರು ಈ ಪುಣ್ಯ ಕಾರ್ಯಕ್ಕೆ, ಈ ಗಣೇಶೋತ್ಸವಕ್ಕೆ ತನು ಮನ ಧನ ಸಹಾಯ ಮಾಡಿದ್ದಾರೆ. ಯಾರೋ ಕಿಡಿಗೇಡಿಗಳು, ಯಾರೋ ಬೇಜವಾಬ್ದಾರಿ ಜನ ವಸೂಲು ಮಾಡ್ತಾರೆ, ಧಮಕಿ ಹಾಕ್ತಾರೆ ಅಂತೆಲ್ಲ ಮಾತನಾಡ್ತಾರಂತೆ. ಒಬ್ಬೇ ಒಬ್ಬ ನಾಗರಿಕರ ಹತ್ರ ನಾವು ಒತ್ತಾಯ ಮಾಡಿಲ್ಲ, ಪ್ರೀತಿಯಿಂದ ಕೊಡೋರೇ ಇದ್ದಾರೆ. ಹೋದ ಸಾರಿ ತುಂಬ ಚೆನ್ನಾಗಾಯಿತು, ಈ ಸಾರಿ ನಾವೊಂದಷ್ಟು ಸಹಾಯ ಮಾಡ್ತೀವಿ ಅಂತ ಮುಂದೆ ಬಂದಂಥ ದಾನಿಗಳಿದ್ದಾರೆ. ನಮ್ಮ ಕಾರ್ಯಕರ್ತರು, ನಮ್ಮ ಮುಖಂಡರು ಅಷ್ಟೇ ಒಂದು 50 ಜನ ಸಂಪರ್ಕ ಮಾಡಿರ್ಬೋದು, ಈ ಪುಣ್ಯ ಕಾರ್ಯಕ್ಕೆ ನೀವು ಕೈ ಜೋಡಿಸಿ ಅಂತೇಳಿ.
ಬಿಲ್ಡಿಂಗ್ಗಳ ಹತ್ರ ಹೋಗಿ
ಒಂದು ಕಟ್ಟಡದ ಹತ್ರ ಹೋಗಲಿಲ್ಲ, ಒಬ್ಬ ಸರ್ಕಾರಿ ನೌಕರ ಹತ್ರ ಹೋಗಲಿಲ್ಲ, ಒಂದು ಬೇಕರಿ ಹತ್ರ ಹೋಗಲಿಲ್ಲ, ಒಂದು ಬಾರ್ ಹತ್ರ ಹೋಗಲಿಲ್ಲ, ಒಬ್ಬ ವಾಟರ್ ಮ್ಯಾನ್ ಹತ್ರ ಹೋಗಲಿಲ್ಲ.
ವಾಟರ್ ಮ್ಯಾನ್ಗಳ
ಯಾವನ ಹುಚ್ಚ ಬಾಯಿಗೆ ಬಂದಂಗೆ ಮಾತನಾಡ್ತಾನಂತೆ, ಎಲ್ಲರ ಹತ್ರನೂ ವಸೂಲು ಮಾಡ್ತಾ ಇದ್ದಾರಂತ.
ಅವಿವೇಕಿ.
ಪುಣ್ಯ ಕಾರ್ಯ ಮಾಡೋಕ್ಕೂ ಯೋಗ್ಯತೆ ಇರಬೇಕು. ಪುಣ್ಯ ಕಾರ್ಯ ಮಾಡಬೇಕಾದ್ರೆ ಯಾವುದೋ ಪೂರ್ವಜನ್ಮದ ಪುಣ್ಯ ಇರಬೇಕು. ನಮ್ಮ ಕ್ಷೇತ್ರ ಏನೂ ಎಂಟರ್ಟೈನ್ಮೆಂಟ್ ಇಲ್ಲ. ಅದಕ್ಕೋಸ್ಕರ ದಾಸರಳ್ಳಿ ದರ್ಶನ ಅಂತೇಳಿ 3 ದಿವಸಗಳ ಕಾಲ ಏಷ್ಯಾನೆಟ್ ಸುವರ್ಣ ನ್ಯೂಸು ಮತ್ತು ಕನ್ನಡಪ್ರಭದೊಂದಿಗೆ ಮಾಡಿದ್ವಿ. ಅದಾದ ನಂತರ ಗಣೇಶೋತ್ಸವ, ಇದಾದ ನಂತರ ವಿಜಯ ಕರ್ನಾಟಕದವರು ವಿಕಾಸ್ ಸ್ಟ್ರೀಟ್ ಹಬ್ಬ ಅಂತ ಒಂದು ಮಾಡ್ತಾರೆ. ಇವೆಲ್ಲ ನಮ್ಮ ನಾಗರಿಕರಿಗೆ ಏನಾದರೂ ಮನೋರಂಜನೆ ಬೇಕು ಅನ್ನೋ ದೃಷ್ಟಿಯಿಂದ ಮಾಡ್ತಾಯಿದ್ದೀವಿ. ನಾನು ನಿಮ್ಮ ಮೂಲಕ ನನ್ನ ಕ್ಷೇತ್ರದ ತಾಯಂದಿರಿಗೆ, ವಿಶೇಷವಾಗಿ ಎಲ್ಲ ನಾಗರಿಕರಿಗೆ, ಯುವಕರಿಗೆ ಈ 3 ದಿವಸಗಳ ಕಾಲ ಬನ್ನಿ, ಈ ಮೈದಾನದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮನ ಯಶಸ್ವಿ ಮಾಡಿಕೊಡಿ, ಆನಂದನ ಕಣ್ತುಂಬ್ಕೊಳ್ಳಿ. ಭಾಳ ಅದ್ಧೂರಿ ಗಣೇಶ, ಅದು ಸುಮಾರು ಒಂದು 25 ಅಡಿ ಮೇಲೆ ಲಿಫ್ಟ್ ಮಾಡ್ತಾರೆ, ಮೇಲೆ ತಿರುಗಿಸಿ ರೌಂಡ್ ಹೊಡಿತಾರೆ, ಅದು ನೋಡೋಕ್ಕೆ ಆನಂದ. ನಾವು ಒಂದು ಲಾಡು, ಒಂದು 25 kg laddu ಗಣೇಶನ ಕೈ ಮೇಲೆ ಇಟ್ಟಿರ್ತೀವಿ ಪ್ರತಿ ವರ್ಷ, ಅದನ್ನು ಆಕ್ಷನ್ ಮಾಡ್ತೀವಿ. ಹೋದ ವರ್ಷ 4.5 ಲಕ್ಷ ರೂಪಾಯಿಗೆ ಒಬ್ಬ ಕಾರ್ಯಕರ್ತ 4.5 ಲಕ್ಷ ರೂಪಾಯಿಗೆ ಆಕ್ಷನ್ಗೆ ಹೋಗಿ ತೊಗೊಂಡಿದ್ದ. ಅದಕ್ಕೆ ಮೊದಲು ಒಬ್ಬರು 5 ಲಕ್ಷಕ್ಕೆ ಹೋಗಿದ್ರು. ಈ ಸಾರಿನೂ 6 ಲಕ್ಷ ಹೋಗುತ್ತೋ 7 ಲಕ್ಷ ಹೋಗುತ್ತೋ ಗೊತ್ತಿಲ್ಲ. ಪ್ರತಿ ವರ್ಷ ಆ 25 kg ಲಾಡ್ನ ಸುಮಾರು 5 ಲಕ್ಷದವರೆಗೂ ಕೂಗುವಂಥ ಮನಸ್ಸಿರ್ತಕ್ಕಂಥ ಜನ ನನ್ನ ಕ್ಷೇತ್ರದಲ್ಲಿದ್ದಾರೆ. ನಮ್ಮ ಕ್ಷೇತ್ರದಲ್ಲಿ ಇದೊಂದು ಧಾರ್ಮಿಕ ಉತ್ಸವ. ನಾವೇನೇ ಮಾಡಬೇಕಾದ್ರೂ ಹೊರಗಡೆ ಹೋಗಬೇಕು. ನಮ್ಮ ಕ್ಷೇತ್ರದಲ್ಲಿ ಏನೂ ಇಲ್ಲ, ಎಂಟರ್ಟೈನ್ಮೆಂಟ್ ಇಲ್ಲ ಮಕ್ಕಳಿಗೆ. ಇದೊಂದು ಮೈದಾನ ಬಿಟ್ಟರೆ ಬೇರೆ ಮೈದಾನವೂ ಇಲ್ಲ. ಅದಕ್ಕೋಸ್ಕರ ಇದೊಂದು ಪುಣ್ಯ ಕಾರ್ಯ, ಇದೊಂದು ಒಳ್ಳೆಯ ಕಾರ್ಯ. ದಾಸರಳ್ಳಿ ಸಾಮೂಹಿಕ ಗಣೇಶ ಜೊತೆಗೆ ಮಹಾನಗರ ಗಣೇಶೋತ್ಸವ ಸಮಿತಿ ಅಂತ ಒಂದಿದೆ. ಅದರಡಿಯಲ್ಲಿ ನಾವು ಈ ಕಾರ್ಯಕ್ರಮನ ಆಯೋಜಿಸಿದ್ದೀವಿ. ಇದಕ್ಕೆ ಯಾವುದೇ ಪಕ್ಷ ಇಲ್ಲ, ಯಾವುದೇ ಜಾತಿ ಧರ್ಮ ಇಲ್ಲ. ಹಾಗಾಗಿ ಈ ಮೊನ್ನೆ ನಡೆದಂಥ ಮದ್ದೂರು ಗಲಾಟೆ ಹೋದ ಸಾರಿ ನಾಗಮಂಗಲದಲ್ಲಾಗಿತ್ತು, ಈ ಸಾರಿ ಮದ್ದೂರಿನಲ್ಲಾಯಿತು. ಆದರೆ ನಮ್ಮ ಕ್ಷೇತ್ರದಲ್ಲಿ ಶಾಂತಿ ಪ್ರಿಯರು, ಶಾಂತಿಯಿಂದ ಮೆರವಣಿಗೆಯಲ್ಲಿ ಭಾಗವಹಿಸಿ ಆ ಗಣೇಶನಿಗೆ ಕುಣಿದು ಕುಪ್ಪಳಿಸಿ ಆತನ ತಗೊಂಡೋಗಿ ವಿಸರ್ಜನೆ ಮಾಡುವಂಥ ಪದ್ಧತಿ ಇದೆ. 12ನೇ ತಾರೀಕು ಬೆಳಗ್ಗೆ 9 ಗಂಟೆಗೆ ಪ್ರಾರಂಭ ಆಗುತ್ತೆ. ಭಾನುವಾರ 14ನೇ ತಾರೀಕು ಮಧ್ಯಾಹ್ನ 3 ಗಂಟೆಗೆ ಪ್ರೊಸೆಷನ್ ಹೊರಡುತ್ತೆ. ನೀವು ಬನ್ನಿ, ನಿಮ್ಮವರನ್ನು ಕರೆತನ್ನಿ, ಎಲ್ಲರೂ ಬಂದು ಈ ಪುಣ್ಯ ಕಾರ್ಯದಲ್ಲಿ, ಗಣೇಶೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಆನಂದನ ಕಣ್ತುಂಬ್ಕೊಬೇಕು ಅಂತೇಳಿ ನನ್ನ ಕ್ಷೇತ್ರದ ನಾಗರಿಕರಿಗೆ ನಿಮ್ಮ ಮೂಲಕ ನಾನು ವಿನಂತಿ ಮಾಡ್ತೀನಿ. ಧನ್ಯವಾದಗಳು.